ನಾನು ಈ ಒಂದು ನರಸಾಪುರ ಒಂದು ಸೊಸೈಟಿಗೆ 5ನೇ ಬಾರಿ ನಾನು ಪ್ರವೇಶ ಮಾಡ್ತಾ ಇರೋದು. ನಾನು 1999ರಲ್ಲಿ ನಾನು ಮೊದಲು ನಾನು ಇಲ್ಲಿ ಡೈರೆಕ್ಟರ್ ಆದೆ. ಅಲ್ಲಿಂದ ಇದು ಐದನೇ ಬಾರಿ ನಾನು ಈ ಆಡಳಿತ ಮಂಡಳಿಗೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತೇನು ನನಗೆ ಈ ಒಂದು ನಮ್ಮ ಕಮಿಟಿಗೆ ಎಲ್ರಿಗೂ, ನಮ್ಮ 11 ಜನರ ಗೆಲುವಿಗೆ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದ್ರೆ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ಶೇರ್ ನಮ್ಮ ಸಂಸ್ಥೆಯ ಎಲ್ಲ ಷೇರುದಾರರಿಗೆ ಮತ್ತು ಮತದಾರರಿಗೆ ನಾವು ಏನು ಅನಂತ ಅನಂತ ಕೃತಜ್ಞತೆಗಳನ್ನ ನಾವು ಅವ್ರಿಗೆ ಸಲ್ಲಿಸ್ತಾ, ಮತ್ತು ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು, ಮತ್ತು MLC ಅವರಾದಂಥ ಅನಿಲ್ ಅಣ್ಣವರು, ಮತ್ತು ನಜೀರ್ ಅಹಮದ್ ಸಾಹೇಬರು, ಮತ್ತು ಬೈರತಿ ಸುರೇಶ್ ಸರ್ ಅವರು, ಮನೀಶ್ ಅವರು, ಜಿಲ್ಲಾ ಮಂತ್ರಿಗಳು, ಮತ್ತು ಕೃಷ್ಣ ಬೈರೇಗೌಡರು ಕೂಡ ನಾವು ಈ ಸಂದರ್ಭದಲ್ಲಿ ಏನೋ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಹಾಗೆ ಯಾರ್ಯಾರು ನಮಗೆ ನಮ್ಮ ಹಿಂದೆ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಯಾರ್ಯಾರು ನಮ್ಮ ಜೊತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಪ್ರತಿ ಸುಮಾರು ಒಂದು 15-20 ದಿವಸದಿಂದ ನಮಗೆ ಕೈ ಜೋಡಿಸಿದ್ರು ಎಲ್ರಿಗೂ ಕೂಡ ನಾವು ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತಾ, ಮುಂದೆನೂ ಕೂಡ ನಾವು ಈ ಒಂದು ಸಂಸ್ಥೆನ ಅತ್ಯಂತ ಪಾರದರ್ಶಕವಾಗಿ ಮತ್ತು ಅಚ್ಚುಕಟ್ಟಾಗಿ ಈ ಸಂಸ್ಥೆಯನ್ನು ಮುನ್ನಡೆಸಿ ಮತ್ತು ಅದರಲ್ಲಿ ರೈತರಿಗೆ ಆದಷ್ಟು ಸಹಕಾರ ಸಹಾಯ ಆಗೋ ರೀತಿ ನಾವು ನಡ್ಕೋತೀವಿ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರು ಅಂತೇಳಿ ಹೇಳಕ್ ಬಯಸ್ತೀನಿ. ಹಾಗೆ ಎಲ್ರಿಗೂ ಮತ್ತೊಮ್ಮೆ ನಮಸ್ಕರಿಸಿ.